ಪ್ರಸ್ತುತ ಪರಿಸ್ಥಿತಿಯಲ್ಲಿ ಬೆಂಗಳೂರು ಖಾಸಗಿ ಹೋಟೆಲ್ನಲ್ಲಿ ಮಹತ್ವದ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಇವತ್ತಿನ ಪತ್ರಿಕಾಗೋಷ್ಠಿ ನಿನ್ನೆ ರಾಜ್ಯ ಸರ್ಕಾರ ನಿನ್ನೆ ಕಾಲ್ತುಳಿತಕ್ಕೆ ಹನ್ನೊಂದು ಜನ ಮೃತಪಟ್ಟಿದ್ದಾರೆ. ಈ ಘಟನೆಯಲ್ಲಿ ಒಂದು ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿದ್ದಾರೆ. ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿದ್ದಕ್ಕೆ ಕಾರಣ ನಿನ್ನೆ ರಾಜ್ಯದ ಉಚ್ಚ ನ್ಯಾಯಾಲಯದ ಸುಮೋಟೋ ಕೇಸ್ ತೆಗೆದುಕೊಂಡು ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದ ನಂತರ ರಾಜ್ಯ ಸರ್ಕಾರ ಎಚ್ಚರಗೊಂಡಿದ್ದು, ತದನಂತರ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ಐಆರ್ ಅನ್ನು ದಾಖಲಾಗಿದೆ. ಎಫ್ಐಆರ್ನಲ್ಲಿ ಪ್ರಮುಖವಾಗಿ Karnataka State Cricket Association, K C A, R C B ಮತ್ತು ಏಜೆನ್ಸಿ ಆಗಿರುವ ಡಿಎನ್ಐ ಮೂರು ಸಂಸ್ಥೆಗಳನ್ನು ಎಫ್ಐಆರ್ನಲ್ಲಿ ಪ್ರಮುಖ ಆರೋಪಿಗಳು ಎಂದು ದಾಖಲಿಸಿ ಉಲ್ಲೇಖ ಮಾಡಿರುತ್ತಾರೆ. ಈ ಪ್ರಕರಣವನ್ನು ಉದ್ದೇಶಿಸಿ ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವರಾಗಿರುವಂತಹ ಮಾಜಿ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಕುಮಾರಸ್ವಾಮಿಯವರು ನಮ್ಮ ಮಧ್ಯೆ ಇದ್ದಾರೆ. ಬಿಜೆಪಿಯ ರಾಜ್ಯ ಅಧ್ಯಕ್ಷರು ಆದ ಶಾಸಕರಾದ ಶ್ರೀಯುತ ವಿಜಯೇಂದ್ರರವರು, ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾದ ಶ್ರೀಯುತ ಆರ್ ಅಶೋಕ್ ರವರು, ವಿಧಾನ ಪರಿಷತ್ನಲ್ಲಿ ಪ್ರತಿಪಕ್ಷ ನಾಯಕರಾದ ಛಲವಾದಿ ನಾರಾಯಣ ಸ್ವಾಮಿಯವರು, ಜೆಡಿಎಸ್ನ ಸಂಸದರಾದ ಮಲ್ಲೇಶ್ ರವರು, ಮಾಜಿ ಸಂಸದರಾದ ಪ್ರತಾಪ್ ಸಿಂಹರವರು ಭಾಗಿಯಾಗಿದ್ದು, ಮೃತಪಟ್ಟ ಹನ್ನೊಂದು ಜನರಿಗೆ ನ್ಯಾಯ ಕೊಡಿಸುವಂತೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Bureau report, Rashtra Dhwani news Kannada, ಜಿಲ್ಲಾ ವರದಿಗಾರರು ಜಿ ಅಶ್ವಥ್, ತುಮಕೂರು.
ಕೊಟ್ಟಿದ್ದು ಕೆ ಪಿ ಸಿ ಸಿ ತಂಡ. ಮುಖ್ಯಮಂತ್ರಿಗಳು batsman, D K Shivakumar bowler. ಮುಖ್ಯಮಂತ್ರಿಗೆ ಏನಾದರೂ ಮಾಡಿ ಸೆಂಚುರಿ ಹೊಡೆದು ಬಿಡಬೇಕು ಅಂತ ಅವರು ಐದು ವರ್ಷ. ಡಿ ಕೆ ಶಿವಕುಮಾರ್ಗೆ ಏನಾದರೂ ಮಾಡಿ ಮುಖ್ಯಮಂತ್ರಿನ ಬೋಲ್ಡ್ ಮಾಡಬೇಕು ಅಂತ ಅವರು. ಈ ಬೋಲ್ಡು ಸೆಂಚುರಿ ಮಧ್ಯೆ ಹಾ ರನ್ಔಟ್ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಹಿಟ್ ವಿಕೆಟ್, ಇವೆರಡರ ಮಧ್ಯೆ ಹೋಯ್ತಪ್ಪ, ಇವೆರಡರ ಮಧ್ಯೆ ರಾಜ್ಯದ ವಿದ್ಯಾರ್ಥಿಗಳು ರಾಜ್ಯದ ವಿದ್ಯಾರ್ಥಿಗಳು ಇಂಜಿನಿಯರಿಂಗು, ಡಾಕ್ಟ್ರು, ಹನ್ನೊಂದು ಜನರ ಬಲಿಯಾಗಿದೆ.
ರನ್ಔಟ್ ಮಾಡಿಸ್ಬೇಕು ಅಂತ.
ಹಿಟ್ ವಿಕೆಟ್ ಆಗಿದ್ದು ರಾಜ್ಯದ ಜನ ನಾವು. ಇವ್ರಿಗೆ ಕ್ರಿಕೆಟ್ ಬಗ್ಗೆ ಎ ಸಿ ಬಿನೂ ಗೊತ್ತಿದ್ದಂಗಿಲ್ಲ ಇವ್ರಿಗೆ. ನನಗೆ ಎ ಸಿ ಬಿ ರಚನೆ ಮಾಡಿದ್ ಗೊತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ. ಆ ಲೋಕಾಯುಕ್ತ ತೆಗೆದಾಕಿ ಎ ಸಿ ಬಿನ ರಚನೆ ಮಾಡಿದ್ದು ಗೊತ್ತು, ಎ ಬಿ ಸಿ ಡಿನೂ ಗೊತ್ತಿಲ್ಲ ಇವರಿಗೆ ಕ್ರಿಕೆಟ್ ಬಗ್ಗೆ.
ಏನು ಇಡೀ ಕೆ ಪಿ ಸಿ ಸಿ ತಂಡ ಮೈದಾನಕ್ಕೆ ಇಳಿದು ಬ್ಯಾಟಿಂಗು ಫೀಲ್ಡಿಂಗ್ ಮಾಡಿದ ರೀತಿ ನಾನು ನೋಡ್ತಾ ಇದ್ದೆ. ಅವ್ರು ಯಾರೋ ಕ್ಯಾಪ್ಟನ್ಗೆ ಕೈ ಕೊಟ್ಟು ಆ ಟ್ರೋಫಿನ ಎತ್ಕೊಂಡು ಹೋಗ್ತಾರೆ ಅಂತ. ಆ ಟ್ರೋಫಿ ಅವ್ರ ಕೈಗೆ ಸಿಗ್ಲೇ ಇಲ್ಲಣ್ಣ, ಬಿರಿ ಇವ್ರ ಕೈಲೇ ಓಡಾಡ್ತಾ ಇತ್ತು. ಆ ಕೂಲಿಂಗ್ ಗ್ಲಾಸು ಅವ್ರ ಕುಟುಂಬದವರೆಲ್ಲ ಕೂಲಿಂಗ್ ಗ್ಲಾಸ್ಗಳು ಹಾಕೊಂಡು ಫೋಟೋಗಳು ತಗೊಂಡು ಆ ಕಪ್ಗಳಿಗೆ ಮುತ್ತಿಟ್ಟಿದ್ದು ಇಟ್ಟಿದ್ದೆ. ಪಾಪ ಆಡ್ದವರು ಕಷ್ಟ ಬಿದ್ದು ಬೆವರು ಸುರಿಸಿ ವರ್ಷಾನ್ಗಟ್ಲೆ ಟ್ರೈನಿಂಗ್ ತಗೊಂಡು ಕಾಲು ಮುರ್ಕೊಂಡು ಕೈ ಮುರ್ಕೊಂಡು ಆಟ ಆಡ್ದವರು ಕಾಣೆ ಆಗೋಗ್ಬಿಟ್ರು. ಹಿಂದೆ ತಳ್ಳಿಬಿಟ್ರು ಅವ್ರನ್ನ, ಹೊರಟೋಗ್ಬಿಟ್ರು ಅವರೆಲ್ಲ ಹಿಂದೆ. ಈ ಸಂಭ್ರಮಾಚರಣೆ ಆತುರದ ಕ್ರಮ ಅಂತೇಳಿ ಈಗ ಒಬ್ಬೊಬ್ಬರೇ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ. ನಾನು ಈ ಕಾಂಗ್ರೆಸ್ಗೆ